ಹಲೋ ಸ್ನೇಹಿತರೆ, ಈ ಒಂದು ದೃಶ್ಯದಲ್ಲಿ ನೀವೇನು ನೋಡ್ತಾ ಇದ್ದೀರಪ್ಪ ಅಂತಂದ್ರೆ ಒಂದು ಹೋರಿಯನ್ನು ಅದನ್ನು ಎತ್ತನ್ನಾಗಿ ಮಾರ್ಪಡಿಸೋದು, ಅಂದರೆ ಹೋರಿ ಇದ್ದಿದ್ದನ್ನು ಎತ್ತು ಮಾರ್ಪಡಿಸೋದು. ಅದನ್ನು ಇಂಗ್ಲೀಷ್ನಾಗ ಏನು ಏನಂತೀವಪ್ಪ ಅಂತಂದ್ರೆ castration ಅಂತ ಕರಿತೀವಿ. ಅದನ್ನು ಕನ್ನಡದಾಗ ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ಸೊ ಲೋಕಲ್ ಆಗಿ ಅಂದ್ರೆ ಈ ಹೋರಿದ ಬೀಜ ಓಡಿಸೋದು ಅಂತೇಳಿ ಕರಿತಿರ್ತಾರಲ್ಲ, ಸೊ ಅದು ಅದನ್ನು ನಸ್ ನಸ್ಸು ಕತ್ತರಿಸೋದು ಅಥವಾ ಕತ್ತಿ ಹಾಕೋದು ಅಂತ ಕರೀತಾರೆ ಒಂದೊಂದು ಕಡೆ. ಸೊ ಅದನ್ನು ಇಂಗ್ಲೀಷ್ ಒಳಗೆ castration ಅಂತ ಕರೀತಾರೆ. ಸೊ ಅಲ್ಲಿ ಅವರು ಏನು ಮಟೀರಿಯಲ್ ಯೂಸ್ ಮಾಡಿ ಎಕ್ವಿಪ್ಮೆಂಟ್ ಏನು ಯೂಸ್ ಮಾಡ್ಯಾರಲ್ಲ ಸಾಧನ, ಸೊ ಅದು castrator ಅಂತೇಳಿ. ಇಲ್ಲಿ ನೀವು ನೋಡೋ ಸ ದೃಶ್ಯದೊಳಗೆ ನೋಡೋ ಹಂಗೆ, ಸೊ ಅದರ ಒಂದು ಗಂಡು ಭಾಗ ಏನಿರುತ್ತಲ್ಲ ಎತ್ ಹೋರಿ ಒಳಗೆ, ಸೊ ಅದನ್ನು ಈ ಥರ ಆ ಒಂದು castrator ಅನ್ನೋ ಒಂದು ಸಾಧನವನ್ನು ಬಳಸ್ಕೊಂಡು ಅಲ್ಲಿ ಪ್ರೆಸ್ ಮಾಡಿದಾಗ ಅಲ್ಲಿ ಒಂದು ನರ ಇರ್ತದೆ ರೀ. ಆ ಒಂದು ನರ ಏನಾಗ್ತದೆ, ನಿಷ್ಕ್ರಿಯ ಆಗ್ತದೆ. ಅಂದ್ರೆ ಅಲ್ಲಿರೋ ಜೀವಕೋಶಗಳು ಸತ್ತು ಹೋಗ್ತವೆ. ಆ ಆ ಜೀವಕೋಶಗಳು ಸತ್ತು ಹೋದರೆ ಸೊ ರಕ್ತ ಸಂಚಾರ ಕಡಿಮೆ ಆಗಿ ಆ ಒಂದು ಜೀವಕೋಶ ಬಂದಾಗ್ತದೆ ಅಲ್ಲಿ. ಸೊ ಈ ಒಂದು ಇದನ್ನು ಮಾಡೋದ್ರಿಂದ ಏನಾಗ್ತದೆ, ಹೋರಿ ಸಮಾಧಾನ ಆಗಿ ಆ ಹೊಲದೊಳಗೆ ಕೆಲಸ ಮಾಡೋಕೆ ಅದೊಂದು ಸಮಾಧಾನದಂಥ ಎತ್ತಾಗಿ ಮಾರ್ಪಾಡಾಗ್ತದೆ. ಸೊ ಈ ಒಂದು ಮಾಹಿತಿ ನಿಮ್ಗೆ ಮೊದಲ ಗೊತ್ತಿತ್ತಪ್ಪ ಅಂತಂದ್ರೆ ಕಮೆಂಟ್ ಮಾಡಿರಿ. ಸೊ ಯಾರಿಗೆಲ್ಲ ಇದು ವಿಡಿಯೋ ಇಷ್ಟ ಆಯ್ತು ದಯಮಾಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.